ವೇಣು ರಂಗಗೆ ವೇಣು ರಂಗಗೆ ವೀಣೆ ವಾಣಿಗೆ ವೀಣೆ ವಾಣಿಗೆ ವೇಣು ರಂಗಗೆ ವೇಣು ರಂಗಗೆ ವೇಣು ರಂಗಗೆ ವೀಣೆ ವಾಣಿಗೆ ವೀಣೆ ವಾಣಿಗೆ ವೀಣೆ ವಾಣಿಗೆ ತಾನೇ ಹೋಲಿಗೆ ಅರಿಯೇ ಬಾಲಿಗೆ ತಾನೇ ಹೋಲಿಗೆ ಅರಿಯೇ ಬಾಲಿಗೆ. ಭಾನು ಭೂಮಿಯು ನಮ್ಮೋಳ ಅಂತರ, ಭಾನು ಭೂಮಿಯು ನಮ್ಮೋಳ ಅಂತರ, ಅದ ಕಾಣದರುಗುವೆ ಜನಪಾಲಿಕೆ, ಅದ ಕಾಣದರುಗುವೆ ಜನಪ ಪಾಲಿಗೆ. ಆ ಆ ಸರದಿ ಜಾಸನ ಬರೆದ ಲಿಖಿತವ, ಸರದಿ ಜಾಸನ ಬರೆದ ಲಿಖಿತವ, ನರರು ನೀವರೇ ನರರು ನೀವರೇ ತಿಳಿದು ಯೋಚಿಸೋ. ವೇಣು ರಂಗಗೆ ವೀಣೆ ವಾಣಿಗೆ ತಾನೆ ವಾಣಿಗೆ ಅರಿಯೇ ವಾಣಿಗೆ ಅರಿಯೇ ವಾನಿಗೆ.
ರಾಜಕುಮಾರಿ, ನೀನಾಡುತ್ತಿರುವಂತಹ ಮಾತುಗಳನ್ನ ಕೇಳಿ ಒಮ್ಮೆ ಆಶ್ಚರ್ಯವಾಗಿ ಹೋಯ್ತು ನನಗೆ.
ಓ ಹ್ಮ್
ಇಲ್ಲದೆ ಹೋದ್ರೆ ಸಾಮಾನ್ಯ ಒಬ್ಬ ಸೇನಾಧಿಪತಿ ನಾನು ನನ್ನನ್ನು ಕಂಡು ಮದುವೆಯಾಗುವವನ ಇಂಗಿತವನ್ನ ಇಚ್ಛೆ ಪಡ್ತಾ ಇದ್ದೆ.
ಹಾ ಹ್ಮ್ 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 ಹೌದು.
ಅಭಿಪ್ರಾಯವನ್ನ ಹೇಳುವುದು ತಪ್ಪು ಅಂತಲ್ಲ, ಆದರೆ ಸಮಾನಶೀಲೇಶು ವ್ಯಸನೇಶು ಸತ್ಯಂ ಅಂತ ಮಾತಿದೆ ಅಲ್ವಾ?
ಹಾ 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 ಹೌದು.
ಯಾವುದೇ ವಿಚಾರ ವ್ಯವಹಾರಗಳಲ್ಲಿ ಸಮಾನತೆ ಎನ್ನುವುದು ಬೇಕಾಗ್ತದೆ.
ಹ್ಮ್ ಅಂತ ಹೇಳಿದರು.
ಹಾಗಿದ್ದಾಗ ಸಂಬಂಧ ಎನ್ನುವುದು ಶಾಶ್ವತವಾಗಿ ಉಳಿಯುವುದಕ್ಕೆ ಸಾಧ್ಯ.
ಹ್ಮ್ ಹ್ಮ್
ನನಗೆ ನಿನಗೆ ವಿಚಾರ ಮಾಡಿದರೆ ಸಮಾನತೆ ಉಂಟು?
ಹಾ
ಯಾವ ವಿಭಾಗದಲ್ಲಿಯೂ ಸಮಾನತೆ ಇಲ್ಲ.
ಅಂದ್ರೆ ನೀವೊಬ್ರು.
ನೀನು ರಾಜಕುಮಾರಿ, ನಾನೊಬ್ಬ ದಿಕ್ಕಿಲ್ಲದ ಅನಾಥ.
ಆದ್ರೆ ಈಗ ಸೇನಾಧಿಕಾರಿ ಅಲ್ವ?
ಈಗ ಸೇನಾಧಿಕಾರಿ ಆಗಿರಬಹುದು, ಆದ್ರೆ ನನ್ನ ನಿನ್ನಲ್ಲಿ ಅಂತರ ಯಾವ ರೀತಿಯಲ್ಲಿ?
ಹ್ಮ್ ಹ್ಮ್ ಹ್ಮ್
ಭೂಮಿ ಬಾನಿಗಿರುವಂತಹ ಅಂತರ.
ಓ ಏನು?
ಆಲೋಚನೆ ಮಾಡಿ ನೋಡು. ವೇಣು ರಂಗನಲ್ಲಿ ಇದ್ರು ಮಾತ್ರ ಶೋಭೆ, ವೀಣೆ ವಾಣಿಯಲ್ಲಿ ಇದ್ರು ಮಾತ್ರ ಶೋಭೆ
ಹೌದು. ಹಾಗಂತ ಚಾಣಾಕ್ಯನಾದ ಒಬ್ಬ ಕಲಾವಿದ ವೀಣೆಯನ್ನು ವಾಣಿಯನ್ನು ನುಡಿಸಿಯಾನು.
ಅಲ್ವಾ?
ಹಾ
ಆದ್ರೆ ಶೋಭೆಯಲ್ಲಿ ಅಂತ ಬರ್ತದಲ್ವಾ?
ಹ್ಮ್ ಹ್ಮ್
ಹಾಗಾಗಿ ನನ್ನ ನಿನ್ನಲ್ಲಿ ಇರುವಂತಹ ಅಂತರ ಬಹಳ ಎತ್ತರವಾದದ್ದು, ದೂರವಾದದ್ದು.
ಹ್ಮ್ ಓಹೋ ಹ್ಮ್ ಹ್ಮ್
ಹಾಗಾಗಿ ಈ ವಿಭಾಗದಲ್ಲಿ ಯೋಚನೆ ಮಾಡುವುದನ್ನು ನಾವು ಮರೆಯಬೇಕಾಗ್ತದೆ.
ಆದ್ರೂ ಒಂದು
ರಾಜಕುಮಾರಿಯಾದಂತಹ ನೀನು ಅನುರೂಪನಾದ ರಾಜಕುಮಾರನನ್ನು ನೋಡಿ ಮದುವೆಯಾಗುವುದೇ ಒಳಿತು.
ಹ್ಮ್ ಹಾ ಹಾ ಹ್ಮ್
ಜೊತೆಗೆ ವಿಷಯ ನಾವು ತೀರ್ಮಾನಿಸಿ ಹೀಗೆ ಅಂತ ಹೇಳಬಹುದು.
ಹ್ಮ್
ಹಾಗಂತ ನಾವಂದುಕೊಂಡಂತೆಯೇ ನಮ್ಮ ಬದುಕು ಎನ್ನುವುದು ಇರುವುದಕ್ಕೆ ಸಾಧ್ಯವೋ
ಮನುಷ್ಯನಿಗೆ ಬಯಸುವುದಕ್ಕಷ್ಟೇ ಸ್ವಾತಂತ್ರ್ಯ, ಕೊಡುವವ ದೇವರು ಅಂತ ಹೇಳಿ.
ಅಲ್ವೋ? ದೇವರು ಅಂತ ಇರ್ತಾರೆ.
ಎತ್ತರದಲ್ಲಿರುವಂತಹ ಗುಡ್ಡದ ಮೇಲಿರುವ ನೆಲ್ಲಿಕಾಯಿ, ಸಮುದ್ರದ ಉಪ್ಪು ಎರಡು ಸೇರಿದರೆ ರುಚಿ ಎಷ್ಟು?
ಹಾ ಹ್ಮ್ ಹಾ ತಿನ್ಲಿಕ್ಕೆ ಬಾಳ ರುಚಿ.
ಶರದಿ ಲವಣವು ಗಿರಿಯ ಅಮಲಕ ಕೂರಿದ್ರೆ ಎಷ್ಟು ಸೊಗಸಲ್ವ?
ಹೌದೌದು, ಬಾಳ ಹೌದು.
ಹಾಗೆ ಬಳ್ಳಿ ಮರವನ್ನು ಸೇರುವುದು ಸರಿಯಲ್ಲ.
ಹಾ ಆಶ್ರಯಿಸುವುದು ಸರಿ.
ಹಾಗೆ ಹಾ
ಆದರೆ ಈಗ ನಾನು ನಿನ್ನ ಮಾತನ್ನ ನಯವಾಗಿ ತಿರಸ್ಕರಿಸ್ತಾ ಇದ್ದೇನೆ. ಯಾಕೆ?
ರಾಜಕುಮಾರಿ ನಾನೆಂಬ ಕಾರಣ.
ಕಾರಣಕ್ಕಾಗಿ.
ಹ್ಮ್ ಹ್ಮ್ ಹ್ಮ್
ಹಾಗಂತ ಆ ಬ್ರಹ್ಮ ನನ್ನ ಹಣೆಯಲ್ಲಿ ನಿನ್ನನ್ನೇ ಮದುವೆ ಆಗಬೇಕು ಅಂತ ಬರೆದಿದ್ದಿದ್ರೆ ಅದನ್ನು ತಪ್ಪಿಸುವುದಕ್ಕೆ ನಾನು ಯಾರು?
ಹಾ
ಹೌದು.
ಹ್ಮ್ ಹ್ಮ್
ಹಾಗಾಗಿ ಅಂತ ಒಂದು ಸಮಯ ಬಂದ್ರೆ ವಿಚಾರ ಮಾಡು.
ಹ್ಮ್ ನೀವು ಬೇಕಲ್ಲ ವಿಷಯ ಅಪ್ಪನಲ್ಲಿ ನಾನು ಪ್ರಸ್ತಾಪಿಸ್ತೇನಂತೆ, ನಿಮ್ಮಲ್ಲಿಗ ಬರುವ ಹಾಗೆ ಮಾಡ್ತೇನೆ.
ಹೌದು.